ಕಪ್ಪು ಅರಿಶಿಣದ ಪುಡಿಯನ್ನು ಮನೆಯ ಈ ಜಾಗದಲ್ಲಿ ಇಟ್ಟು ಪ್ರತಿನಿತ್ಯ ಅದಕ್ಕೆ ಸ್ವಲ್ಪ ಹಾಲನ್ನು ಮಿಶ್ರಣ ಮಾಡಿ ಹಣೆಗೆ ಹಚ್ಚಿಕೊಂಡು ನೀವು ಈ ಒಂದು ಪೂಜೆ ಪ್ರಾರ್ಥನೆ ಸಂಕಲ್ಪ ಮಾಡಿ ನೀವು ಅಂದುಕೊಂಡಂತಹ ಜನವಶೀಕರಣ, ಧನವಶೀಕರಣ, ವ್ಯಾಪಾರ ಅಭಿವೃದ್ಧಿ ಮತ್ತು ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ರಾಜಯೋಗದ ಯಶಸ್ಸುಗಳು ಪ್ರಾಪ್ತಿ ಆಗುತ್ತದೆ. ಆ ಕಪ್ಪು ಅರಿಶಿಣದ ಪುಡಿ ಯಾವುದು, ಆದ್ದರಿಂದ ಯಾವ ನಾವು ಕೆಲಸವನ್ನು ಮಾಡಬಹುದು ಎನ್ನುವ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಪೇಜನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. Adrusta Dhare ಫೇಸ್ಬುಕ್ ಪೇಜನ್ನು ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಈ ವಿಡಿಯೋ ನೋಡ್ತಾ ಇರುವವರು ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಕಮೆಂಟ್ ಮಾಡಿ. ಪ್ರತಿ ಕಮೆಂಟ್ಗೂ ಗುರುಗಳು ರಿಪ್ಲೈ ಮಾಡ್ತಾರೆ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಎಷ್ಟೋ ಜನರಿಗೆ ತಾವು ಅಂದುಕೊಂಡಂತಹ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಮತ್ತು ಕೆಲವರಿಗೆ ಜೀವನವೇ ಬೇಡ ಅನ್ನುವಷ್ಟು ಯಾವುದೋ ಒಂದು ಮಾನಸಿಕ ಖಿನ್ನತೆಗೆ ಒಳಗಾಗಿರುತ್ತಾರೆ. ಪ್ರತಿದಿನ ಕೋಪ, ಯಾರು ಕಂಡ್ರೂ ಆಗಲ್ಲ, ಸಣ್ಣ ಪುಟ್ಟ ವಿಷಯವನ್ನೇ ಆಗಾಗ ನೆನೆಸಿಕೊಂಡು ಕೋಪ ಮಾಡಿಕೊಂಡು ತನ್ನನ್ನು ತಾನೇ ಸುಟ್ಟಿಕೊಳ್ಳುವಂತಹ ಎಷ್ಟೋ ಮನಸ್ಥಿತಿಗಳು ನಮ್ಮ ಸುತ್ತಮುತ್ತಲೇ ಇದ್ದಾರೆ. ಇಂತಹ ಮನಸ್ಥಿತಿಗಳಿಗೆ ಶಾಂತಿ ನೆಮ್ಮದಿ ಬರಬೇಕು. ಜನವಶೀಕರಣ, ಧನವಶೀಕರಣ, ಐಶ್ವರ್ಯ ವಶೀಕರಣ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಸಕಲ ರೋಗಗಳು ನಿವಾರಣೆ ಆಗಬೇಕು ಅಂದರೂ ಕೂಡ ಏಕೈಕ ತಂತ್ರ ಮಂತ್ರ ಶಕ್ತಿಯನ್ನು ಒಳಗೊಂಡಂತಹ ಕಪ್ಪು ಅರಿಶಿಣದ ಪುಡಿ. ಹೌದು, ಈ ಕಪ್ಪು ಅರಿಶಿಣದ ಪುಡಿಯನ್ನು ಮನೆಗೆ ತಂದು ಅದಕ್ಕೆ ಸ್ವಲ್ಪ ಮಟ್ಟಿಗೆ ಕ್ಷೀರವನ್ನು ಮಿಶ್ರಣ ಮಾಡಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಅದನ್ನು ತೆಗೆದು ನಿಮ್ಮ ಹಣೆಗೆ ಹಚ್ಕೊಳ್ಬೇಕು. ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ, ನಿಮಗಿರ್ತಕ್ಕಂತಹ ಸಮಸ್ಯೆಗಳು ಪರಿಹಾರ ಆಗಬೇಕು. ಯಾವುದೋ ಒಂದು ಕೆಲಸ ನೆಲಗುದಿಗೆ ಬಿದ್ದಿದ್ದೆ, ಅದು ಪುನರ ಆರಂಭ ಆಗಬೇಕು. ಮತ್ತು ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಯಾಗಿದೆ, ಹಣಕಾಸಿನಲ್ಲಿ ವ್ಯತ್ಯಾಸ ಕಂಡು ಬರುತ್ತಿದೆ, ಸಾಲ ವಿಪರೀತವಾಗ್ತಾ ಇದೆ, ದುಡ್ಡು ಕೊಡುವವರು ಕೊಡ್ತಾ ಇಲ್ಲ ಅನ್ನುವವರು ಈ ಒಂದು ಅರಿಶಿಣವನ್ನು ಹಣೆಗೆ ಹಚ್ಕೊಳ್ಳಿ. ಕಪ್ಪು ತಿಲಕ ಅಂತಲೇ ಇದು ಪ್ರಖ್ಯಾತಿ. ಇದನ್ನು ಹಣೆಗೆ ಹಚ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಸಿ ನೋಡಿ, ನಿಮ್ಮ ಬಹು ಬೇಡಿಕೆಗಳು ಬೇಗನೆ ಈಡೇರುತ್ತದೆ. ಈ ಕಪ್ಪು ಅರಿಶಿಣ ಎಲ್ಲಿ ಸಿಗುತ್ತೆ ಗುರುಗಳೇ? ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಅವ್ರಿಗೊಂದು ಕರೆ ಮಾಡಿ ಒಂದು ಪ್ಯಾಕೆಟನ್ನು ನಿಮಗೆ ಕೊಡ್ತಾರೆ. ಒಂದು ಪ್ಯಾಕೆಟನ್ನು ಉಪಯೋಗಿಸಿ ನೋಡಿ, ನಿಮಗೆ ಅದರ ಫಲಿತಾಂಶ ಗೊತ್ತಾಗುತ್ತೆ. ಒಂದು ಪ್ಯಾಕೆಟಿನ ಫಲಿತಾಂಶ ಪರೀಕ್ಷಿಸಿ ನೋಡಿ, ನಿಮ್ಮ ಜೀವನವೇ ಬದಲಾಗುತ್ತೆ. ಉಚಿತವಾಗಿ ಅದನ್ನು ನೀಡುತ್ತಾರೆ, ಪರಿಹಾರ ಶತಸಿದ್ಧವಾಗಿ ಆಗುತ್ತದೆ.